Hi, good morning ಎಲ್ಲರೂ ಹೇಗಿದ್ರೆ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to NandiniGowda YouTube channel. ಏನಪ್ಪ ಬೆಳಬೆಳಗ್ಗೆನೆ ನಂದಿನಿ ಇಷ್ಟು ಜೋಶಲ್ಲಿದ್ದಾಳೆ ಅಂತ ಯೋಚನೆ ಮಾಡ್ತಿದ್ರಾ? ನನ್ನ ಜೊತೆ ಇವತ್ತು ಯಾರಿದ್ದಾರೆ ಗೊತ್ತಾ? ಅದಕ್ಕೆ ನಾನು ಇಷ್ಟು ಜೋರಾಗಿರೋದು. ಅವ್ರು ಕೂಡ ನೋಡ್ತಾ ಇದ್ದಾರೆ. ಯಾರು ಅಂತ ಗೆಸ್ ಮಾಡಿ, ಯಾರು ಅಂತ ತೋರಿಸ್ಲಾ? ಇಲ್ಲ ರೀ, ಮುದ್ದಮ್ಮ. ಮುದ್ದಮ್ಮ ಫುಲ್ ಆಟ ಆಡ್ತಾ ಇದ್ದಾಳೆ. ಸೊ ಇಲ್ಲಿ ನೋಡಿ, ಫುಲ್ಲು ಜೋಶ್ ಬಂದ್ಬಿಟ್ಟಿದೆ. ಇನ್ನು ಸ್ನಾನ ಆಗಿಲ್ಲ, ಮಕ್ಕೊಂದು ಎದ್ದಿ ಆಟ ಆಡ್ತಾ ಇರೋದು ಅಲ್ಲಮ್ಮ ಮುದ್ದಮ್ಮ? ನಮಸ್ತೆ ಅನ್ನು. ನಮಸ್ತೆ ನಮಸ್ತೆ. ಫುಲ್ಲು ಆಟ ಆಡ್ತಾ ಇದ್ದಾಳೆ ಇವಳು. ನೋಡಿ, ಮಾತಾಡಕ್ಕೆ ಟ್ರೈ ಮಾಡ್ತಿದ್ದಾಳೆ. ನಮಸ್ತೆ ಅನ್ನು ಚಿನ್ನ. ಗುಜು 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 ನಗ್ತಾ ಇದ್ದಾಳೆ. ಸೊ ಇನ್ನೂ ತಿಂಡಿ ಕೂಡ ಆಗಿಲ್ಲ, ಅದಕ್ಕೆ ಫ್ರೆಶ್ ಅಪ್ ಆಗಕ್ಕೆ ಹೋಗಿದ್ದಾರೆ. ಸೊ ಅವ್ರು ಫ್ರೆಶ್ ಅಪ್ ಆದಮೇಲೆ ಇವಳಿಗೂ ಕೂಡ ಸ್ನಾನ ಮಾಡಿಸಿ ಆಮೇಲೆ ಟಚ್ ಮಾಡಿಸೋದು, ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಬೇಕು. ತಿಂಡಿ ಬಂದ್ಬಿಟ್ಟು ಇವತ್ತು ನಮ್ಮ ಮನೇಲಿ ಇಡ್ಲಿ, ಸಾಂಬಾರು, ಚಟ್ನಿ. ಅಣ್ಣ ಅದಕ್ಕೆ ತೋಟಕ್ಕೆ ಹೋಗಿದ್ದಾರೆ. ಸೊ ತೋಟದಲ್ಲಿ ವಿಡಿಯೋ ಮಾಡ್ಕೊ ಬನ್ನಿ ಅಂದಿದ್ದೀನಿ, ಗೊತ್ತಿಲ್ಲ ಮಾಡ್ಕೊ ಬರ್ತಾರೆ ಏನಂತ. ಅವ್ರು ಬರೋಷ್ಟೊತ್ತಿಗೆ ತಿಂಡಿ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿ ರೆಡಿ ಮಾಡ್ತಿದ್ದಾರೆ ಮಮ್ಮಿ. ನಾನು ಇವಳ ಜೊತೆ ಆಟ ಆಡ್ತಾ ಇದ್ದೀನಿ ಕೆಲಸ ಮಾಡಿಕೊಂಡು. ಸೊ ಅದಕ್ಕೆ ಫ್ರೆಶ್ ಅಪ್ ಆಗಿ ಬಂದಮೇಲೆ ಇವಳಿಗೂ ಫ್ರೆಶ್ ಅಪ್ ಮಾಡಿಸಿ ಅಲ್ಲಿ ಖುಷಿ ರೆಡಿ ಮಾಡಿಸೋದೆ. ಸೊ ನನ್ನ ಡೇ ಅಂತೂ ಸೂಪರ್ ಸ್ಟಾರ್ಟ್ ಆಗಿದೆ. ಬನ್ನಿ, ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ನೋಡೋಣ ನೋಡೋಣ ನೋಡೋಣ. ಗುಚ್ಚು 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 ಗುಚ್ಚು.
ಅಣ್ಣ ಅದಕ್ಕೆ ಈಗ ಫಾರ್ಮ್ ಹೌಸಿಗೆ ಬಂದಿದ್ದಾರೆ. ಸೊ ಅವರೇ ಈಗ ವಿಡಿಯೋ ಮಾಡಿರೋದು. ಅವರು ಗಿಡ ನೆಡೋಕ್ಕೂ ಒಂದು ವೀಕ್ ಮುಂಚೆ ಬಂದಿದ್ದರು, ಒನ್ ಇಯರ್ ಬ್ಯಾಕು. ಅದಾದಮೇಲೆ ಬಂದೇ ಇರಲಿಲ್ಲ, ಜಸ್ಟ್ ವಿಡಿಯೋದಲ್ಲೇ ನೋಡ್ತಾಯಿದ್ರು. ಸೊ ಹಾಗಾಗಿ ಅವರಿಗೆ ಫಾರ್ಮ್ ಹೌಸಿಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ ನಾನೇ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಪಾಪು ಎಲ್ಲ ಇದೆ, ಮನೆಗೆ ಬರೋಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಇರಬೇಕು, ಅಮ್ಮನ ಕೈಯಲ್ಲಿ ಆಗಲ್ಲ ಅಂತ ಹೇಳಿಬಿಟ್ಟು ನೀವಿಬ್ಬರೇ ಹೋಗಿ ಬನ್ನಿ, ವಿಡಿಯೋ ಮಾಡ್ಕೊಬನ್ನಿ ಅಂದಿದ್ದೆ. ಹೊಸ್ದಾಗಿ ಗಿಡ ಬೇರೆ ನೆಟ್ಟಿದ್ವಲ್ಲ, ಅದನ್ನು ನಾನು ನೋಡಿರಲಿಲ್ಲ. ಸೊ ಹೇಗಿದೆ ಏನು ಅಂತ ಟೆನ್ಷನ್ ಆಗಿತ್ತು ಮನೇಲಿದ್ದು. ಅದಕ್ಕೆ ವಿಡಿಯೋ ಮಾಡ್ಕೊಂಬರಕ್ಕೆ ಹೇಳಿದ್ದೆ. ಅಣ್ಣ ಅದಕ್ಕೆ ಬಂದಿದ್ದಾರೆ ಫಾರ್ಮ್ ಹೌಸಿಗೆ. ಅವರಿಗೆ ಸಖತ್ ಖುಷಿ ಆಯ್ತಂತೆ ನೋಡಿಬಿಟ್ಟು. ತುಂಬ ಹೇಳ್ತಾಯಿದ್ರು, ನಮ್ಮ ಅತ್ತಿಗೆಗಂತೂ ವೀಕೆಂಡ್ಸಲ್ಲೇ ಇರಲಿ ಇರೋಕ್ಕೆ ಎಷ್ಟು ಚೆಂದ ಇರುತ್ತಲ್ವ ಅಂತ ಹೇಳ್ತಾ ಇದ್ರಂತೆ ಅಣ್ಣನ ಹತ್ರ. ಅವ್ರದ್ದು ಕೂಡ ತೋಟ ಇದೆ, ಬಟ್ ಈ ಥರ ಫಾರ್ಮ್ ಹೌಸ್ ಮಾಡ್ಕೊಂಡಿಲ್ಲ ಅವರು. ಮನೆಗೆ ಹತ್ತಿರ ಇದೆಯಲ್ವ, ಸೊ ಹಾಗಾಗಿ ಹಳ್ಳಿ ಕಡೆ ಮಾಡ್ಕೊಳ್ಳಲ್ಲ, ಹತ್ತಿರ ಇರುತ್ತೆ ಮನೆ ಅದು ಹೊಲಕ್ಕೆ ಅಂತ ಹೇಳ್ಬಿಟ್ಟು. ಸೊ ಕೊಲೀಗ್ಸಿಗೆಲ್ಲ ಫೋನ್ ಮಾಡೆಲ್ಲ ತೋರಿಸಿದ್ರಂತೆ, ಅವರು ತುಂಬ ಖುಷಿ ಪಟ್ರಂತೆ. ಫೈನಲಿ ಗಿಡ ಎಲ್ಲ ನೋಡಿ ಅವರಿಗೆ ವಿಡಿಯೋದಲ್ಲಿ ನೋಡಿ ನೋಡಿ ಹೊಸದಂತ ಅನ್ನಿಸ್ತಾನೆ ಇಲ್ಲ ಪುಟ್ಟ ನಮಗೆ ಅಂತ ಹೇಳ್ತಿದ್ರು. ಆದರೆ ಯೂಟ್ಯೂಬಲ್ಲಿ ನೋಡ್ತಾ ಇರ್ತಾರಲ್ವ, ಸೊ ಹಾಗಾಗಿ ಏನು ನಡೀತಾ ಇದೆ ತೋಟದಲ್ಲಿ ಅಂತೆಲ್ಲ. ಇವಾಗ ಅವರು ತೋಟದಿಂದ ಮನೆಗೆ ಬರ್ತಾ ಇದ್ದಾರೆ. ಸೊ ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದಾರೆ. ಇವಾಗ ಅವರು ಮನೆಗೆ ಹೊರಟ್ರು.
ಜನಮರಿ ಮುದ್ದಮ್ಮ, ಮೂಗಲ್ಲಿರೋದೆಲ್ಲ ತೆಗಿ ತೆಗಿ ತೆಗಿ, ಮೂಗಲ್ಲಿರೋದೆಲ್ಲ ತೆಗೀರಿ
ಈಗ ನಮ್ಮ ಕಂದಮ್ಮಂಗೆ ಸ್ನಾನ ಮಾಡಿಸ್ತಾ ಇರೋದು. ಅಮ್ಮ ಅವಳಿಗೆ ಚಂದ ತಿದ್ದಿ ತೀಡಿ <laughs> ಮಾಡಿಸ್ತಾ ಇದ್ದಾರೆ ಸ್ನಾನ. ಅಮ್ಮಂಗೆ ಸಖತ್ ಇಷ್ಟ ಮೊಮ್ಮಗಳು ಸ್ನಾನ ಮಾಡಿಸ್ಬೇಕು ಅಂತೆಲ್ಲ ಹೇಳ್ಬಿಟ್ಟು.
ಮುದ್ದು ಮನಿ.
ಅವಳಿಗೆ ಈಗ ಬಂದಿರೋದಲ್ಲ, ಅಂದರೆ <clears throat> ತೊಟ್ಲು ತಿರ್ಗಿಸೋ ಶಾಸ್ತ್ರ ಅಂತ ಬಂದಾಗ ಒಂದು ತ್ರೀ ಫೋರ್ ಡೇಸ್ ಮನೇಲಿ ಇರ್ತಾರೆ ನಮ್ಮ ಮನೇಲಿ.
ಆಯ್ತು ಚಿನ್ನ, ಏನಿಲ್ಲ, ಎಲ್ಲ ತಿದ್ದಿ ತೀಡನ್ನ, ಸುಮ್ಮನಿರು, ತಿದ್ದಿ ತೀಡನ್ನ ಕಣಮ್ಮ. ಬಂಗಲಿ
ಸೊ ಅವಾಗೆಲ್ಲ ಸ್ನಾನ ಅದಕ್ಕೇನು ಅಮ್ಮನೂ ಸೇರಿ ಸ್ನಾನ ಮಾಡಿಸ್ತಿದ್ದಾರೆ. ಅದು ಆರಾಮ್ಸೆ ಮಾಡಿಸ್ಕೋತಿದೆ, ಏನೂ ಅಳಲ್ಲ, ಹಠ ಮಾಡಲ್ಲ ಅದು ಮುದ್ದಮ್ಮ.
ಬಂಗಲಿ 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 ಬಂಗಲಿ.
ಅದು <laughs> ನೋಡ್ತಾ ಇದೆ ಕ್ಯಾಮ್ರಾ ಎಲ್ಲ.
ಹ್ಮ್ ನೋಡಿ ಮುದ್ದಮ್ಮ ಸ್ನಾನ ಮಾಡಿ ರೆಡಿ ಆಗಿಬಿಟ್ಟಿದ್ದಾಳೆ. ಸ್ನಾನ ಮಾಡಿಸ್ಕೊಂಡು ಫುಲ್ಲು ರೆಡಿ ಆಗಿ ಅಮ್ಮಮ್ಮ ಮತ್ತೆ ಅಮ್ಮ ಸ್ನಾನ ಮಾಡಿಸಿದ್ರ ಆರಾಮಾಗಿ ಇವಾಗ ರೆಡಿಯಾಗಿ ಮುದ್ದಮ್ಮ. <laughs> ಬಿಲಿಯಂತಿ ಮುದ್ದುಮರಿ ಚಬಕಲಿ ಅಷ್ಕುಲ <laughs> ಕಾಲು ಇಟ್ಕೊಂಡು ನೋಡಿ.
ಹಿಡ್ಕೋಬೇಕು ಅವಳು, ಉಳ್ಬಿಡ್ತಾಳೆ.
ಅದಕ್ಕೆ ಇಟ್ಕೊಂಡಿದ್ದೀನಿ. ಜನಮಯಿ ಜನಮಯಿ
ಮುದ್ದು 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 ಮುದ್ದು.
ಹ್ಞೂ <laughs> ತೊಡೆ ಮೇಲೆ ಇಟ್ಕೊಬೇಕು ನೀನು.
ಕಾಲು ಮೇಲೆ ಕಾಲು ಹಾಕೊಂಡು ಮಲ್ಕೊಂತೀಯ ನೀನು? ಕಾಲ ಮೇಲೆ ಕಾಲು ಹಾಕೊಂಬಿಡು ಕಣೋ, ಹಾಕೊಂಬಿಡು ಕಣೋ.
<laughs> ಸ್ನಾನ ಮಾಡಿಸ್ತಾ ಮೊಮ್ಮಗಳಿಗೆ, ಸ್ನಾನ ಮಾಡಿಸಿ ಅವಳಿಗೆ ಹಡಿ ಮಾಡಿ ದೇವ್ರಿಗೆ ಕೈ ಮುಗಿಸಿ
ಹ್ಞೂ ಆಗುತ್ತೆ. ದೇವ್ರಿಗೆ ಕೈ ಮುಗಿಸಿ ಒಳ್ಳೇದು ಮಾಡಪ್ಪ ಎಲ್ಲರಿಗೂ ಅಂತ ಕೈ ಮುಗಿಬೇಕು ಅವನಪ್ಪ. ಮುದ್ದು ಬಂಗಾರ ಮುದ್ದು.
ಬಂಗಾರ ಮುದ್ದಮ್ಮ
ನಾ ಒಯ್ತೀನಿ, ಹೋಗ್ಲಾ?
ಬೇದ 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 ಅನ್ನಪ್ಪ, ಬೇದ ಬೇದ ಬೇದಪ್ಪ ಬೇದ ಪೀಸ್ ಬೇದಾನು ಬೇದಪ್ಪ ಅನು.
ಹಾಂ, ಒಯ್ತೀನಿ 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 ಒಯ್ತೀನಿ.
ಸ್ನಾನ ಆದಮೇಲೆ ನಮ್ಮ ಮುದ್ದಮ್ಮಂದು ಒಂದು ರೌಂಡ್ ನಿದ್ದೆ ಇರತ್ತೆ. ಸೊ ಅವರಮ್ಮ ಹಾಲು ಕೊಟ್ಟರು, ಹಾಲು ಕುಡಿದ್ಬಿಟ್ಟು ತಾಚಿ ಮಾಡ್ತಿದ್ದೆ. ಅಷ್ಟೊತ್ತಿಗೆ ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವೆಲ್ಲರೂ ಫ್ರೆಶ್ ಅಪ್ ಆಗಿ ಇವತ್ತು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು.
ಹ್ಮ್ ಬಂಗಾರು ಏನಿವಾಗ ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಏನು?
ಮುದ್ದಮ್ಮನ ಕರ್ಕೊಂಡು ಮಹದೇಶ್ವರ ದೇವಸ್ಥಾನಕ್ಕೆ, ಮನೆ ಹತ್ರ ಇರುವಂಥ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಅಣ್ಣ ಬೇರೆ ಹರಕೆ ಕಟ್ಕೊಂಡಿದ್ರಂತೆ, ದೇವರಿಗೆ ಕಣ್ಣಿಂದು ಏನೋ ಕೊಡ್ತೀನಿ ಮತ್ತು ವಿಭೂತಿ ಏನೋ ಮಾಡಿಸಿದ್ದೀವಿ ಅಂತ ಹೇಳ್ಬಿಟ್ಟು ಅದು ಬೆಳ್ಳಿದ್ದು ಮಾಡಿಸಿ ಅದನ್ನು ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಬಂದಿದ್ದೀವಿ.
ಹ್ಮ್ ಅಲ್ಲಮ್ಮ, ದೇವಸ್ಥಾನಕ್ಕೆ ಬಂದಿದ್ದೀವಿ. ಸರಿ ಮಾಡ್ಸೋಣ.
ನಾನು, ಅಮ್ಮ, ಅಣ್ಣ, ಅತ್ತಿಗೆ ಮತ್ತು ಎದುರುಗಡೆ ಮನೆ ಅಕ್ಕ ಇದ್ದಾರೆ ಸಾವಿತ್ರಕ್ಕ ಅಂತವರು, ಎಲ್ಲರೂ ಬಂದಿದ್ದೀವಿ.
ಮಾಡ್ತಾ ಇದ್ದೀರಾ? ಮಾಡ್ತಾ ಇದ್ದೀವಿ.
ಸೊ ದೇವಸ್ಥಾನದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ತುಂಬಾ ರಶ್ ಇದೆ.
ಆಯ್ ಬ್ಯೂಟಿಫುಲ್ಲಾ? ಯಾರು ಯಾರು ಬ್ಯೂಟಿಫುಲ್ಲು?
ನನಗೆ ಬೇರೆ ಥ್ರೋಟ್ ಇನ್ಫೆಕ್ಷನ್ ಆಗಿ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ವಾಯ್ಸ್ ನೀಟಾಗಿಲ್ಲ.
ಯಾರು ಬ್ಯೂಟಿಫುಲ್ಲು? ಏನ್ ನಿನ್ನ ಹೆಸರು?
ಅವರು ಗೊತ್ತಿರೋರು ಫ್ಯಾನು, ಸೊ ಅವರು ಕೂಡ ಮಾತಾಡ್ಸಿದ್ರು, ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಕೇಳಿದರು.
ಮರ್ತೋಗಿದ್ದಾಳೆ ಅನ್ಸುತ್ತೆ ಅವಳು. ಇವಳಿಗೆ ನೆನ್ಪಿಲ್ವಾ?
ಸೊ ಫಸ್ಟು ಏನು ಪೂಜಾರ ಹತ್ರ ಕೊಟ್ಟು ಅವಳಿಗೆ ಮೂರು ಸರಿ ದೇವ್ರ ಹೆಸರನ್ನು ಕಿವಿಲಿ ಕೂಗಿಸಿ ದೇವ್ರ ಹತ್ರ ಇಟ್ಟು ನಮಸ್ಕಾರ ಮಾಡಿಸಿ ಆ ನಂತರ ಇಸ್ಕೊಂಡ್ವಿ. ಮುದ್ದಮ್ಮಂಗೆ ಆ ಗರ್ಭಗುಡಿ ಒಳಗೆ ಕರ್ಕೊಂಡು ಹೋಗಿ ಬಂದರು. ಆಟ ಮಾಡಲ್ಲ, ಸುಮ್ಮನೆ ಇರ್ತಾಳೆ. ಯಾರು ಎತ್ಕೊಂಡ್ರು ಸುಮ್ಮನೆ ಇರ್ತಾರೆ, ಏನೂ ಗಲಾಟೆ ಮಾಡಲ್ಲ. ಅಣ್ಣ ಮಹದೇಶ್ವರ ದೇವಸ್ಥಾನಕ್ಕೆ ತುಂಬಾ ನಡ್ಕೊತಾನೆ.
ಯಾವನು ಅವನು ಅವನು ಹೇಳು.
ನಮ್ಮ ಮನೆ ದೇವರು ವೀರಭದ್ರೇಶ್ವರ, ಆದರೆ ಅಣ್ಣ ನಡ್ಕೊಳ್ಳೋ ದೇವರು ಮಹದೇಶ್ವರ ಸ್ವಾಮಿ. ಸೊ ಪ್ರಸಾದ ಎಲ್ಲ ಇಸ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕೂತಿದ್ದೀವಿ.
ಬೇತ್ ಹೋಗ್ಬಿಟ್ಟಮ್ಮ ಕಂದಮನಿ.
ಊರ ಬರೋರ್ನೆಲ್ಲ ನೋಡ್ತಾಳೆ.
ಇಲ್ಲ ಇಲ್ಲ, ತೊಳೋಣ ತಡಿ.
ಅಲ್ಲೊಂದು ಚಿಕ್ಕ ಹುಡುಗಿ ಬೇರೆ, ಚಿಕ್ಕ ಮಗು ಚಿಕ್ಕ ಮಗು ಅಂತ ನೋಡ್ತಾ ಇತ್ತು. ಅದಕ್ಕಂತೂ ಸಖತ್ ಖುಷಿಯಾಗ್ಬಿಟ್ಟಿದೆ ಆ ಮಗುನ ನೋಡಿ. ಸೊ ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನಕ್ಕೆ ಬಂದಮೇಲೆ ಹಾಗೆ ಹೋಗ್ಬಾರ್ದು ಅಂತ ದೇವಸ್ಥಾನದಲ್ಲಿ ಕೂತಿದ್ವಿ. ಆ ಚಿಕ್ಕ ಮಗು ಬಂದು ಬಂದು ಮಾತಾಡ್ಸ್ತಿದೆ. ಮತ್ತು ತುಂಬ ಜನ ಫ್ಯಾನ್ಸ್ ಎಲ್ಲ ಬಂದು ಮಾತಾಡ್ಸಿದ್ರು. ಕೆಲವರು ಗುಸು ಗುಸು ಪಿಸು ಪಿಸು ಅಂತ ಮಾತಾಡ್ತಿದ್ರು, NandiniGowda ಅಲ್ವಾ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ಬಿಟ್ಟು. ಅಂದರೆ ಕೆಲವ್ರು ಮಾತಾಡ್ಸ್ತಾರೆ, ಕೆಲವ್ರು ಮಾತಾಡ್ಸಲ್ವಲ್ಲ. ಸೊ ಯಾರೇ ಇದ್ದರೂ ಮಾತಾಡ್ಸಿ, ನಾನೇನು ಅಂದ್ಕೊಳ್ಳಲ್ಲ. ಇವಾಗ ಪ್ರಸಾದ ಟೈಮು. ಅಲ್ಲಿ ಪ್ರತಿ ಸೋಮವಾರನೂ ಅನ್ನ ಸಂತರ್ಪಣೆ ಇರುತ್ತೆ. ಸೊ ಅನ್ನ ಸಾರು ಪಾಯಸ ಎಲ್ಲ ಇರುತ್ತೆ. ನಾನು ಕೂಡ ಅನ್ನ ಸಾರು ಹಾಕಿಸ್ಕೊಂಬಂದ್ವಿ, ಹಪ್ಪಳ ಎಲ್ಲ ಇತ್ತು, ಊಟ ಮಾಡ್ತಾಯಿದ್ದೀವಿ.
ಅಜ್ಜ
ಅಣ್ಣ ಪಾಪುನ ಎತ್ಕೊಂಡಿದ್ದ, ಅದಕ್ಕೆ ಊಟ ಮಾಡಿ ಅವಳಿಗೆ ಅನ್ನಪ್ರಾಶ ಅಲ್ಲೇ ಮಾಡ್ಸೋಣ ಅಂತ ಅಂದ್ಬಿಟ್ಟು ಚೂರು ಪಾಯಸ ನೆಕ್ಸಿದ್ವಿ.
ಚೆನ್ನಾಗಿರೋದೇ ಅದು ಹಿಂಗ್ ಮಾಡ್ತೀಯಳ ನೋಡಿ, ಚೀಪ್ತಾಳೆ ನೆಕ್ಕಿಸ್ರಿ.
ನೆಕ್ತಾ ಇದ್ದಾಳೆ ನೋಡಿ.
ಪ್ರಸಾದ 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 ತಿನ್ನು ಮಗನೇ ನೀನು. ಆನು ಕಂದಮನಿ. ಈಗಷ್ಟೇ ದೇವಸ್ಥಾನದಿಂದ ಬಂದು ಇಲ್ಲಿ ನೋಡಿ ಮುದ್ದಮ್ಮ ಏನು ಮಾಡ್ತೀಯಾಳೆ ಅಂತ ನೋಡಿ. ಆ ಅವಳು ಫೋನೇ ನೋಡ್ತಾ ಇದ್ದಾಳೆ. ಸೊ ಒಳ್ಳೆ ಪ್ರಸಾದ ತಿನ್ಕೊಂಡು ಬಂದ್ವಿ. ಆ್ಯಕ್ಚುಲಿ ಅಲ್ಲಿ ಏನಾಯ್ತಂದ್ರೆ ಪಾಪ ಅವರಿಬ್ರು ಹುಡುಗರು ಯಾರಂತ ಗೊತ್ತಿಲ್ಲ. ಒಬ್ರಂತಾರೆ ಇವ್ರು ವಿಡಿಯೋ ಮಾಡೋರಲ್ವ ಅಂತ, ಇವ್ರು ಕನ್ನಡದ ಬಗ್ಗೆ ಮಾಡ್ತಾರೆ ಅಂತಾರೆ, ಇನ್ನೊಬ್ರು ಅಯ್ಯೋ ಹುಡ್ಗ ಹುಡುಗಿ ಬಗ್ಗೆ ಮಾಡ್ತಾರೆ. ಪಾಪ ಅವ್ರಿಗೆ ಮಾತಾಡ್ಸೋಕ್ಕೂ ಆಗ್ತಾ ಇಲ್ಲ, ಏನಿಲ್ಲ, ಅವ್ರವರೇ ಮಾತಾಡ್ಕೋತಿರ್ತಾರೆ. ಸೊ ನಾನು ಹೇಳೋದಿಷ್ಟೇ, ಯಾರಿಗೆ ಮಾತಾಡ್ಸ್ಬೇಕು ಅನ್ಸಿದ್ರು ಬಂದು ಮಾತಾಡ್ಸಿ, ಅದೇನು ಪ್ರಾಬ್ಲಮ್ ಇಲ್ಲ. ನೀವು ನೀವೇ ಮಾತಾಡ್ಕೋತಿದ್ರೆ ನನಗೂ ಒಂಥರ ಇರ್ಸು ಮುರ್ಸಾಗತ್ತೆ, ಅಯ್ಯೋ ಏನು ಅನ್ಕೋತಿದ್ರೋ ಏನು ಅಂತ. ಸೊ ನೋ ಇಶ್ಯೂಸ್, ಮಾತಾಡ್ಸಿದ್ರೆ ಎಲ್ಲ ನನಗೇನು ಬೇಜಾರಿಲ್ಲ. ಮತ್ತೊಂದಷ್ಟು ಜನಕ್ಕೆ ಇವರೇನೋ ಅವರು ಅನ್ನೋ ಕನ್ಫ್ಯೂಷನ್ ಕೂಡ ಇರತ್ತೆ. ಸೊ ಒಂದಷ್ಟು ಜನ ಮಾತಾಡ್ಸಿದ್ರು, ಇನ್ನೊಂದು ಸ್ವಲ್ಪ ಜನಕ್ಕೆ ಕನ್ಫ್ಯೂಷನ್ ಇತ್ತು. ಪಾಪು ಬೇರೆ ಎತ್ಕೊಂಡಿದ್ನಲ್ಲ ನಾನು, ಸೊ ಹಾಗಾಗಿ ನನ್ನ ಸೊಸೆನ ಎತ್ಕೊಂಡಿದ್ದೆ. ಅವಳಿಗೂ ಕೂಡ ಅಲ್ಲಿ ಸ್ವಲ್ಪ ಪ್ರಸಾದ ತಿನ್ಸಿದ್ವಿ. ಅನ್ನಪ್ರಾಶ ಆ್ಯಕ್ಚುಲಿ ಅನ್ನಪೂರ್ಣೇಶ್ವರಿಲಿ ಮಾಡ್ಸೋಣ ಅಂದ್ಕೊಂಡಿದ್ದು, ಅವಳನ್ನ ಎತ್ಕೊಂಡು ಅಲ್ಲಿ ಗಂಟೆ ಟ್ರಾವೆಲ್ ಮಾಡೋಕ್ಕಾಗಲ್ವಲ್ಲ ಅಂತ ಇಲ್ಲೊಂದು ಸ್ವಲ್ಪ ಪ್ರಸಾದನ ತಿನ್ಸಿದ್ವಿ. ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿ, ಆಗಲೇ ತ್ರೀ ಫಿಫ್ಟೀನ್ ಆಯಿತು, ಸ್ವಲ್ಪ ರಿಲ್ಯಾಕ್ಸ್ ಆಗಿಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಮಾಡೋದು. ನಮ್ಮ ಕಂದಮ್ಮಂಗೆ ಬೇರೆ ಗಿಲ್ಕಿ ತೊಗೊಂಡಿದ್ದೀವಿ ಆಟಾಡ್ಸೋಕ್ಕೆ ಅಂತ, ಎಲ್ಲ ಇಟ್ಟರು ಅಲ್ಲಿ ಒಳಗಡೆ ಸೌಂಡ್ ಬರ್ತಿದೆ. ಸೊ ಇನ್ನು ನಮ್ಮ ಅಣ್ಣ ಅದಕ್ಕೆಲ್ಲ ಬರಬೇಕು, ಅಡುಗೆ ಎಲ್ಲ ಮಾಡಬೇಕು. ಇಲ್ಲಿ ಕಂದಮ್ಮಂಕೆಲ್ಲಿ ಕೆಲಸ ಮಾಡಿಸೋದು ಅಲ್ಲಮ್ಮ ಶುಭ. ಎಸ್, ದೇವಸ್ಥಾನದಿಂದ ಬಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಒಂದು ಹಾಫ್ ಆನ್ ಅವರ್ ಅಷ್ಟೇ ರಿಲ್ಯಾಕ್ಸ್ ಆಗಿ ಈಗ ಟೀ ಟೈಮ್ ಆಯಿತು. ಸೊ ಇಲ್ಲಿ ನೋಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಎಲ್ಲ ಗುಡಿಸಿ ಟೀ ಮಾಡಿಕೊಟ್ಟೆ, ಟೀ ಕುಡಿತಾ ಇದ್ದಾರೆ. ನಾನು ಕೂಡ ಟೀ ಕುಡಿತಾ ಇದ್ದೀನಿ. ನಮ್ಮ ಅತ್ತಿಗೆಗೆ ಕಾಫಿ ರಸ್ಕ್ ತೊಗೊಂಡು ಕೊಟ್ಟೆ. ಪಾಪು ಆಟಾಡ್ತಾ ಇದ್ದಾಳೆ, ತಮ್ಮ ಮಲಗ್ತಾಳೆ, ಎದ್ದೊಳ್ತಾಳೆ, ಆಟ ಆಡ್ತಾಳೆ. ಸೊ ಇನ್ನು ಅಡುಗೆಗೆ ಸ್ಪೆಷಲ್ ಅಡುಗೆಗೆ ರೆಡಿ ಮಾಡ್ಕೋಬೇಕು. ಅಡುಗೆ ಏನು ಮಾಡ್ತೀವಿ ಅನ್ನೋದನ್ನು ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲ ಕುಡಿದು ಮತ್ತು ಅಮ್ಮಂಗೆ ಅಡುಗೆಗೆಲ್ಲ ಹೆಲ್ಪ್ ಮಾಡಿಕೊಟ್ಟು ಈಗ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ.
ಈಗ ಅಮ್ಮ ಕರೀತಿರ್ತಾರೆ. ಇನ್ನೂ ಅಡುಗೆ ಏನಪ್ಪ ಅಂತ ಹೇಳಿದ್ರೆ ಸ್ಪೆಷಲ್ ಹಬ್ಬದ ಊಟ. ಸೊ ಹಾಗಾಗಿ ಕೆಲವೊಂದನ್ನು ನಾನೇ ಮಾಡಬೇಕು ಅದರಲ್ಲಿ ಐಟಮ್ಸು. ಅಂದರೆ ನಾನು ತುಂಬ ಸಖತ್ತಾಗಿ <laughs> ಮಾಡುವಂತಹ ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡಬೇಕು. ಸೊ ಅದನ್ನೆಲ್ಲ ಮಾಡಕ್ಕೆ ಕರಿತಾ ಇದ್ದಾರೆ, ಇವಾಗ ಹೊರಡಬೇಕು. ಬನ್ನಿ, ಏನೇನು ಅಡುಗೆ ಮಾಡಿದ್ದಾರೆ ಏನು ಮಾಡ್ತಾ ಇದ್ದೀನಿ ಅಂತ
ಅಡುಗೆ ಎಲ್ಲ ಆಲ್ಮೋಸ್ಟ್ ರೆಡಿ ಆಗ್ತಿದೆ. ನಾನು ಯಾವುದ್ರಲ್ಲಿ ಸೂಪರ್ ಸ್ಪೆಷಲಿಸ್ಟು ಅದನ್ನು ನಾನು ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಪಲ್ಯ, ಅದು ಮಸಾಲ ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆ ಅಡುಗೆ ಏನಪ್ಪ ಅಂತ ಹೇಳಿದ್ರೆ ಆಲೂಗಡ್ಡೆ ಪಲ್ಯ ಮತ್ತು ಬಟಾಣಿ ಕಾಳು ಕಡಲೆಕಾಳು ಪಲ್ಯ ಮತ್ತು ಕಾಯಿ ಹಾಲು, ಹೋಳಿಗೆ ಸಾಂಬಾರು. ಹೋಳಿಗೆ ಅಂತೂ ಮಿಸ್ಸೇ ಇಲ್ಲ, ಕೋಸಂಬರಿ ಆ ಎಲ್ಲ ಮಾಡ್ತಾಯಿದ್ದೀವಿ. ಹೋಳಿಗೆಗೆ ಅಮ್ಮ <clears throat> ಹಿಟ್ಟೆಲ್ಲ ನಾರಿಡ್ತಾ ಇದ್ದಾರೆ, ನಾನು ಹೋಳಿಗೆ ಬೇಯಿಸ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಅಣ್ಣ ಅದಕ್ಕೆ ಫ್ರೆಂಡ್ ಮನೆಗೆ ಹೋಗಿದ್ರು, ಅವರು ಕೂಡ ಬಂದರು.
ನೋಡಿ. ಹೊರ್ಗಡೆ ಎಲ್ಲ ತಿನ್ಕ ಬಂದ್ಬಿಟ್ಟು ಇಲ್ಲಿ ಹೋಳಿಗೆ ಊಟ ತಿನ್ನಿ ಅಂದರೆ ತಿಂತಾ ಇಲ್ಲ ನೋಡಿ. ಇಷ್ಟಿಷ್ಟೇ ತಿಂತವ್ರಲ್ಲ, ಏನು ಹೇಳೋಣ ಇವರಿಗೆ? ಹಾಂ, ಮಂಡ್ಯದ ಗಂಡು ಹೆಂಗೆ ಊಟ ಮಾಡಬೇಕು ಇವರು, ಮಾಡ್ತಾನೆ ಇಲ್ಲ ನೋಡಿ. <laughs> ಇಷ್ಟಿಷ್ಟೇ ತಿಂತವ್ರೆ. ತಟ್ಟೆಲಿರೋ ಪಲ್ಯ ನೋಡಿ ಇಟ್ಟಿಟ್ಟೆ. ಹಿಂಗೆ ತಿಂದರೆ ಹಿಂಗೆ ಶಕ್ತಿಯಾಗಿರ್ತಾರೆ, ಇಲ್ಲ ಅಲ್ವಾ? ಕೇಳೋದೇ ಇಲ್ಲ, ಫುಲ್ ರೌಂಡ್ ಹೊಡ್ಕೊ ಬಂದವ್ರೆ ಎಲ್ಲ. <laughs> ಇಷ್ಟೆಲ್ಲ ಶಕ್ತಿಯಾಗಿರ್ತಾರಂತೆ ನೋಡಿ.
ಅಣ್ಣ ಅದಕ್ಕೆ ಈಗ ಊರಿಗೆ ಹೊರಡ್ತಾ ಇದ್ದಾರೆ ನೈಟ್ ಟ್ರೈನಿಗೆ.
ಅಳ್ಬೇಡ, ಮಳವಳ್ಳಿಗೆ ಹೋಗ್ಬಿಡು.
ಸೊ ಬೇಜಾರಾಗ್ತಾ ಇದೆ, ಅಮ್ಮ ಅಂತೂ ಸಖತ್ ಅಳ್ತಾ ಇದ್ರು, ಅಣ್ಣನೂ ಸಿಕ್ಕಾಪಟ್ಟೆ ಬೇಜಾರಾಗಿರ್ತಾನೆ ಯಾವಾಗಲೂ ಹೋಗುವಾಗ. ಸೊ ಇವಾಗ ಹೊರಡ್ತಾ ಇದ್ದಾರೆ, ಅಣ್ಣ ಕರ್ಕೊಂಡೋಗಿ ರೈಲ್ವೆ ಸ್ಟೇಷನಿಗೆ ಬಿಟ್ಟು ಬರ್ತಾರೆ.
ಕಿಟ್ ಬ್ಯಾಗ್ ನೀನು ಈಸ್ಕೊಂಡು ವ್ಯಾನಿಟಿ ಬ್ಯಾಗ್ ಅವ್ರಿಗೆ ಕೊಡೋಣ.
ಯಾಕೆ ನೇತಕತ್ತೀಯ? ಹೋಗ್ಬರ್ತೀಯಪ್ಪ, ಹುಷಾರ್ ಕಣಪ್ಪ.
ಅಣ್ಣ ಹುಷಾರು ಹುಷಾರು, ಕಿವಿ ಕಟ್ಕೊಂಬಿಡು, ಮಂಗಲಚ್ಚನ್ ಒಳಗ ಕಳ್ರಿ.
ಬ್ಯಾಗ್ ಅಲ್ಲೇ ಕೊಡಪ್ಪ.
ಹುಷಾರು.
ತಲೆಗೆ ಕಟ್ಕೊಂಡು.
ಕೈ.
Bye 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 ಶಿಯೋ.
ಇಲ್ಲ ಇಲ್ಲ, ಆಗಲ್ಲ, ಹಿಂಗೆ.
ಹಿಂಗೆ ಕೂರ್ಸ್ತಾರೆ. ಹುಷಾರು, ಎಲ್ಲರನ್ನೂ ಕೇಳ್ದೇನಿ. ಹುಷಾರು, ಎಲ್ಲರನ್ನೂ ಕೇಳ್ದೆ ಅಣ್ಣು. Bye bye, see you, bye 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 bye. ಊರಿಗೆ ಹೋದ್ರು. ಯಪ್ಪ, ಗೆಸ್ಟ್ ಬರೋದು ಬೇಡ, ಹೋಗೋದು ಬೇಡ. ಅಂದರೆ ಯಾರು ಬಂದರೂ ಅಷ್ಟು ಫೀಲ್ ಆಗಲ್ಲ. ಅಣ್ಣಂಗೆ ನಮ್ಮೂರು ಸಖತ್ ಇಷ್ಟ, ನಮಗೂ ಅಲ್ಲಿ ತುಂಬ ಅಟ್ಯಾಚ್ಮೆಂಟ. ಸೊ ಹಾಗಾಗಿ ಒಂದು ಪ್ರತಿ ಸರಿ ಬಂದಾಗಲೂ ಅಳ್ತಾನೆ, ನಮಗೂ ಅಳು ಬರುತ್ತೆ, ಸಖತ್ ಬೇಜಾರಾಗತ್ತೆ. ಸೊ ನೋಡಿದ್ರಲ್ಲ ಅಣ್ಣ, ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗ್ತಿಲ್ಲ, ಸಾರಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಂಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Take care, bye, see you, love you all. Please comment ಮಾಡಿ.